ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ತಾಲೂಕಾ ಕಚೇರಿಯಲ್ಲಿ ಹಡಪದ್ ಅಪ್ಪಣ್ಣ ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳು ಗೈರು ಹಾಜರಾಗುವುದಕ್ಕೆ ಫೋನ್ ಕರೆ ಮೂಲಕ ಅಧಿಕಾರಿಗಳಿಗೆ ಸೂಚನೆ ನೋಟಿಸ್ ನೀಡುವುದಾಗಿ ತರಾಟೆ ತೆಗೆದುಕೊಂಡರು. ಭಾನುವಾರರಂದು ಮಹಾಶರಣರಲ್ಲಿ ಒಬ್ಬರಾದ ಹಡಪದ್ ಅಪ್ಪಣ್ಣ ಅವರನ್ನು ಹನ್ನೆರಡನೇ ಶತಮಾನದ ಬಸವ ಶರಣರ ಒಡನಾಡಿಯಾಗಿ ಬಾಳಿದ ಶರಣರ ಹಡಪದ್ ಅಪ್ಪಣ್ಣ ಅವರು ಇವರು ಬಸವಣ್ಣನವರ ಘನತೆಯನ್ನು ತಿಳಿದು ಕಾಯವಾಚ ಮನಸ್ಸಿನಿಂದ ಸೇವೆ ಮಾಡುವ ಬಸವಣ್ಣನವರ ಹರಿತ ಅಪ್ಪಣ್ಣನವರು ಅನುಭವ ಮಂಟಪದಲ್ಲಿ ಆಪ್ತ ಕಾರ್ಯದರ್ಶಿಯಾಗಿದ್ದರು. ಹುಟ್ಟೂರಾದ ಕರ್ನಾಟಕದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸ್ಬಿನಾಳ ಗ್ರಾಮದ ಚನ್ನವೀರಪ್ಪ ದೇವಕ್ಕ ಮಗ ಹಡಪದ್ ಅಪ್ಪಣ್ಣ ಅವರು ಜನಿಸಿದರು. ಇವರನ್ನು ಬಸವಣ್ಣನವರು ಕೊನೆಯ ಕಾಲದವರೆಗೂ ಒಡನಾಡಿಯಾಗಿ ಆಪ್ತ ಸೇವಕನಾಗಿ ಹಡಪದ್ ಅಪ್ಪಣ್ಣನವರ ನಿಜ ಸುಖಿ ಅಪ್ಪಣ್ಣ ಎಂದು ಶರಣರೆಲ್ಲರೂ ಕರೆಯುತ್ತಿದ್ದರು. ಇವರು ಹಡಪದ್ ಅಪ್ಪಣ್ಣ ಅವರ ಆಚಾರ ವಿಚಾರಗಳು ವೈರಾಗ್ಯವಾಗಿದ್ದವು. ಅನೇಕ ವಚನಗಳನ್ನು ರಚಿಸಿದ್ದು ಉಂಟು. ಮಾನ್ಯ ತಹಶೀಲ್ದಾರ್ ರೇಣುಕಮ್ಮ ಇವರು ಶಿವಶರಣರ ವಚನಕಾರರು, ಮಹಾನ್ ಸಮಾಜ ಸೇವಕರ ಜಯಂತಿಗಳನ್ನು ಸರ್ಕಾರ ಆದೇಶದಂತೆ ಪ್ರತಿಯೊಬ್ಬರಿಗೂ ಇಂತಹ ಮಹಾನ್ ಶರಣರ ಜಯಂತಿ ಸಾರ್ವಜನಿಕರಿಗೂ ಆದರ್ಶ ಮಾರ್ಗಗಳಾಗಿರಬೇಕು. ಈ ಸಂದರ್ಭದಲ್ಲಿ ಹಡಪದ್ ಸಮುದಾಯದ ಮುಖಂಡರಾದ ಹಾರ್ಕ್ಬಾವಿ ಕೊಟ್ರೇಶ್ ಅವರು ಹಡಪದ್ ಅಪ್ಪಣ್ಣ ಅವರ ಬಗ್ಗೆ ಮಾತನಾಡಿದ್ದು, ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಮಲ್ಲಸಿದ್ದಪ್ಪ, ತಾಲೂಕು ಅಧ್ಯಕ್ಷರಾದ ಚೌಡಪ್ಪ, ತಿಪ್ಪೇಸ್ವಾಮಿ, ಆರ್ಬಲ್ ಕರಿಯಪ್ಪ, ಆರ್ ಫೈವ್ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಲಕ್ಷ್ಮೀ ಕೊಟ್ರೇಶ್, ರಾಜೇಶ್ವರಿ ಮಂಜುನಾಥ್, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಎಚ್ ಕೊಟ್ರೇಶ್, ಶಿವರಾಜ್ ಇನ್ನೂ ಮುಂತಾದವರು ಭಾಗವಹಿಸಿದರು.
ಎಲ್ರಿಗೂ ನಮಸ್ಕಾರ. ಆ, ನಮ್ಮ ವೃತ್ತಿ ಪೂರ್ವಲಿಂದಲೂ ನಾವು ವೃತ್ತಿ ಮಾಡ್ಕೊಂತ ಬರ್ತಾ ಇದ್ದೀವಿ. ವೃತ್ತಿ ಅಂದರೆ ನಮ್ಮದು ಮೂಲ ಕಟಿಂಗ್ ಮಾಡೋ ವೃತ್ತಿ. ಈಗ ಏನಾಗ್ಬಿಡುತ್ತೆ ಅಂದರೆ ಬೇರೆ ಬೇರೆ ಹೊರದ ರಾಜ್ಯದಿಂದ ಕೂಡ ಬೇರೆ ಬೇರೆಯವರು ಹಿಂದಿಯರು ಬಂದು ನಮ್ಮ ಕೆಲವೊಂದು ಏರಿಯಾಗಳೊಳಗೆ, ತಾಲೂಕುಗಳೊಳಗೆ, ಸಿಟಿಗಳಿಗೆಲ್ಲ ಒಂದು ಶಾಪ್ ಮಾಡಿಬಿಟ್ಟು ನಮ್ಮ ಸಮಾಜಕ್ಕೆ ಒಂದು ಭಾಳ ಒಂದು ತೊಂದರೆ ಮಾಡ್ತಿದ್ದಾರೆ. ದಯಮಾಡಿ ಮಾಧ್ಯಮದವರಿಗೆ ನಾನು ನಮ್ಮ ಸಮಾಜದ ಪರವಾಗಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ದಯಮಾಡಿ ನಮ್ಮ ಸಮಾಜದವರು ಯಾ ಯಾವುದೇ ರೀತಿ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಡ್ರಿ. ನಮ್ಮ ವೃತ್ತಿಯನ್ನು ಯಾವಾಗಲೂ ಒಂದು ಒಂದು ನಮ್ಮ ಮನೆ ದೇವ್ರ ಥರ ನಾವು ಪೂಜೆ ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಒಂದು ವೃತ್ತಿಯನ್ನು ಮಾಡ್ಕೊಂಡು ಯಾರಿಗೆ ತೊಂದರೆ ಆಗ್ಲಿಲ್ದಂಗೆ. ಆಮೇಲೆ ನಮ್ಮಲ್ಲಿ ಎಜುಕೇಶನ್ ಭಾಳ ಕಡಿಮೆ ಇದೆ. ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು, ಒಳ್ಳೆ ಉತ್ತಮ ಶಿಕ್ಷಣ ಕೊಡಬೇಕು, ಆಮೇಲೆ ಉತ್ತಮ ಆರೋಗ್ಯನೂ ಭಾಳ ಇಂಪಾರ್ಟೆಂಟು. ಅದಕ್ಕಾಗಿನೇ ಈಗಿನ ಜನ್ರೇಷನ್ ತಕ್ಕಂಗೆ ಒಳ್ಳೆ ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಬಿಟ್ಟು, ಆಮೇಲೆ ನಮ್ಮ ತಾಲೂಕಿನಲ್ಲಿ ನಮಗೆ ಒಂದು ಜಾಗದ್ದು ಮತ್ತು ಒಂದು ಸಮುದಾಯ ಭವನ ಭಾಳ ನಮಗೆ ಕೊರತೆ ಇದೆ. ನಾವೊಂದು ಪೂರ್ವ ಸಮಯ ಮೀಟಿಂಗ್ ಕರೆದ ಸಮಯದ ಯಾವುದೋ ಒಂದು ಆ, ದೇವಸ್ಥಾನದಲ್ಲೋ ಅಥವಾ ಎಲ್ಲೋ ಒಂದು ನಾವು ಮೀಟಿಂಗ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನಾವು ಸರ್ತಿ ಒಂದು ಪ್ರತಿ ವರ್ಷನೂ ಜಯಂತಿ ಮಾಡೋ ಸರ್ತಿಗೆ ನಾವು ತಹಸೀಲ್ದಾರ್ ಮನವಿ ಕೊಟ್ಟು ಹೋಗ್ತಾ ಇದೀವಿ. ಆದ್ರೂ ನಮ್ಗೆ ಏನೋ ಒಂದು ಪ್ರತಿಫಲನ ಸಿಗ್ತಾ ಇಲ್ಲ. ಆಮೇಲೆ ಈ ಮೂಲಕ ನಮ್ಮ ಡಾಕ್ಟರ್ ಎಂ ಟಿ ಶ್ರೀನಿವಾಸ್ ಶಾಸಕರು ಕೂಡ ನಾವು ಒಂದು ಮನವಿ ಮಾಡ್ತಾ ಇದೀವಿ. ನಮ್ಮ ಸಮಾಜಕ್ಕೆ ಒಂದು ಒಂದು ಜಾಗವನ್ನು, ಒಂದು ಒಂದು ಸಮುದಾಯ ಭವನವನ್ನು ನಿಮ್ಮ ಸರ್ಕಾರದ ಮೂಲಕ ನಮಗೆ ಒಂದು ಮಾಡಿಕೊಡ್ಬೇಕಂತಂದು ನಮ್ಮ ಸಮಾಜದ ಮೂಲಕ ನಿಮಗೆ ಒಂದು ಮನವಿ ಮಾಡಿಕೊಡ್ತಿದ್ದೇನೆ. ಮತ್ತೆ ಇದೇ ತಿಂಗಳು ಮೂವತ್ತನೇ ತಾರೀಕು ನಮ್ಮ ಹಾರಕಬಾವಿ ಗ್ರಾಮದಲ್ಲಿ ನಾವು ಒಂದು ಜಯಂತಿ ಮಾಡ್ಬೇಕಂದ್ರೆ ನಮ್ಮ ಮುಖಂಡರೆಲ್ಲ ಸೇರಿ ನಾವು ಒಂದು ಚರ್ಚೆ ಮಾಡಿ ನಾವು ಮಾಡಿದ್ದೇವೆ. ಅಲ್ಲಿಯೂ ಕೂಡ ನಮ್ಮ ತಹಸೀಲ್ದಾರ್ ಇರ್ತಕ್ಕಂಥ ರೇಖಾ ಮೇಡಮ್ ಅವರು ಕೂಡ ಅವತ್ತು ಕೂಡ ನಮ್ಮ ಮೂವತ್ತನೇ ತಾರೀಕಿಗೆ ಬರ್ಬೇಕೆಂದು ನಮ್ಮ ಸಮಾಜದ ಪರವಾಗಿ ನಾವು ಒಂದು ಮನವಿಯನ್ನು ಮಾಡ್ತಿದ್ದೇವೆ. ಹಾಗೂ ಶಾಸಕರನ್ನು ಕೂಡ ನಾವು ಕರೆಸ್ತಿದ್ದೇವೆ. ಮತ್ತೆ ಇನ್ನೊಂದು ಇನ್ನೊಂದು ಅಭಿಪ್ರಾಯ ಏನಂತಂದ್ರೆ, ನಮ್ಮಲ್ಲಿ ಸ್ವಲ್ಪ ಒಗ್ಗಟ್ಟು ಬೇಕು, ಇನ್ನ ಜನಸಂಖ್ಯೆ ಬಲ ಆಗ್ಬೇಕು. ಇದಾರೆ ಜನಸಂಖ್ಯೆ ಇದಾರೆ, ಕೆಲವರು ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಸಮಸ್ಯೆಯಲ್ಲಿ ಒಂದು ತೊಡ್ಕೊಂಡಿರ್ತಾರೆ. ಆದ್ರೂ ಕೆಲವೊಂದು ಜಯಂತಿ ಒಂದು ಒಂದು ದಿನ ಅವರು ಏನೇ ಕೆಲಸ ಇದ್ರು ಸಮೇತ ಅವ್ರನ್ನ ಹಿಂಬಾಲಿಸಿ ದಯಮಾಡಿ ಆ ಕೆಲಸವನ್ನು ಒತ್ತಡ ಇಟ್ಟು ನಮ್ಮ ಜಯಂತಿಗೆ ಬರ್ಬೇಕಂತಂದು ನಾವು ಎಲ್ಲರೂ ಕೂಡ ಒಂದು ಮನವಿ ಮಾಡ್ತಿದ್ದೇನೆ. ನಾವು ಹೋಸತಿನೂ ಕೂಡ ನಮ್ಮ ಆರ್ಬಾಯಿ ಗ್ರಾಮದಲ್ಲಿ ತಾಲೂಕು ಕೂಡ ಜಯಂತಿ ಮಾಡಿದ್ವಿ ನಾವು. ಒಂದು ಎರಡು ವರ್ಷ ನಾವು ಇದೇ ತಾಲೂಕು ಆಫೀಸ್ ಹತ್ರನೂ ಹಳೆ ತಾಲೂಕು ಆಫೀಸ್ ಇದ್ರ ಹತ್ರನೂ ಒಂದು ಜಯಂತಿ ಭಾಳ ಅದ್ದೂರಿಯಿಂದ ನಮ್ಮ ತಾಲೂಕು ಎಲ್ಲ ಸಮುದಾಯವರು ಸೇರ್ಕೊಂಡು ಒಂದು ಭಾಳ ಅದ್ದೂರಿಯ ಕಾರ್ಯಕ್ರಮ ಮಾಡಿದ್ವಿ. ಆಮೇಲೆ ನಮಗೆ ಹೋಸತಿ ಜಯಂತಿ ಮಾಡಿದಾಗ ನಮ್ಗೆ ಯಾವುದೇ ರೀತಿ ತಾಲೂಕು ಆಫೀಸಿನಲ್ಲಿ ಸರ್ಕಾರದಲ್ಲಿ ಏನು ಅನುದಾನ ಬಂದಿಲ್ಲ. ಅದ್ರದ್ದು ಫೋಟೋಸು ಮತ್ತು ಅದ್ರದ್ದೆಲ್ಲ ಡೀಟೇಲ್ ಇದೆ ಮೇಡಮ್. ನಮಗೆ ಅದ್ರದ್ದು ಒಂದು ಸರ್ಕಾರದಿಂದ ಏನು ಅನುದಾನ ಬರುತ್ತೋ ನಮಗೆ ಆ ಅನುದಾನ ನೀವು ತಲುಸ್ಬೇಕಂತಂದು ನಾನು ಈ ಸಮಾಜದ ಪೂರ್ವಕ ಒಂದು ಮನವಿಯನ್ನು ಮಾಡ್ತಿದ್ದೇನೆ. ದಯಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರೋ ಅಂತೇಳಿ, ಮಕ್ಕಳಿಗೆ ಎಜುಕೇಷನ್ ಭಾಳ ಇಂಪಾರ್ಟೆಂಟು. ಆಮೇಲೆ ನಮ್ಮ ಜಯಂತಿ ದಿನ ನಾವೇನು ಕೆಲಸವನ್ನು ಮಾಡ್ತೀವಿ, ವೃತ್ತಿಯನ್ನು ಮಾಡ್ತಿದ್ದೀವಿ, ಯಾವ್ದಾದ್ರು ಒಂದು ಅನಾಥಾಶ್ರಮ ಆಗಿರ್ಬೋದು ಅಥವಾ ವೃದ್ಧಾಶ್ರಮ ಆಗಿರ್ಬೋದು ಅಥವಾ ಯಾವ್ದೋ ಒಂದು ಹಾಸ್ಟೆಲ್ ಆಗಿರ್ಬೋದು, ಅವತ್ತಿನ ದಿನ ಆ ಡೇಟ್ ಒಳಗಡೆನೆ ಯಾವ್ದಾದ್ರು ನಮ್ಮ ಎಲ್ಲ ಸಮುದಾಯ ಜನ ಹೋಗ್ಬಿಟ್ಟು ನಿಮ್ಮ ನಿಮ್ಮ ಎಲ್ಲೆಲ್ಲಿ ಹಾಸ್ಟೆಲ್ಗಳು ಹತ್ರ ಆಗ್ತವೋ ಆ ಹಾಸ್ಟೆಲ್ ಹೋಗ್ಬಿಟ್ಟು ನಾವು ಒಂದು ಫ್ರೀ ಆದ ಒಂದು ವೃತ್ತಿಯನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಎಲ್ಲ ತಿಳಿಸಿ, ಆಮೇಲೆ ತಾಲೂಕು ಆಗಿರ್ಬೋದು ಅಥವಾ ಜಿಲ್ಲೆ ಆಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ಒಟ್ಟು ಯಾವ ತಾಲೂಕ್ನಾಗೆ ನಿಮಗೆ ಎಲ್ಲೆಲ್ಲಿ ಹಾಸ್ಟೆಲ್ಗಳಾಗಿರ್ಬೋದು, ವೃದ್ಧಾಶ್ರಮ ಎಲ್ಲಿ ಹತ್ರ ಆಗುತ್ತೋ ಒಂದು ವೃತ್ತಿಯನ್ನು ನಾವು ಒಂದು ಫ್ರೀ ಮಾಡ್ಬರ್ಬೇಕಂತಂದು ನಮ್ಮ ಸಮಾಜದ ಪರವಾಗಿ ನಾವು ಕೇಳ್ಕೊಳ್ತಿದ್ದೇನೆ. ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನಮ್ಮ ಸ್ಟಾಫ್ಗಳಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮ ಹಡಪದ ಮುಖಂಡರುಗಳಿಗೂ ಹಾಗೂ ನಮ್ಮ ಮೇಡಮ್ ಅವರಿಗೂ ಕೂಡ ನಾವು ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಶ್ರಮದಾಗೆಲ್ಲ ಹೋಗಿ ವೃತ್ತಿ ಮಾಡಿ ಬಂದಿದ್ದೇವೆ ರೀ. ಜನಶ್ರೀ ಯೋಗೇಶ್ ಆಶ್ರಮದಲ್ಲಿ ಕೊಟ್ರೇಶ್ವರಲ್ಲಿ ಕೊಟ್ಟೂರಲ್ಲಿ ಕೊಟ್ರೇಶ್ವರ ಆಶ್ರಮ ಇದೆ.
ಹ್ಮ್ ಹ್ಮ್
ಅಲ್ಲಿ ಸತಿ ಹೋಗಿ ನಾವು ವೃತ್ತಿ ಮಾಡಿ ಬಂದಿದ್ದೇವೆ. ನಮ್ಮ ಎಲ್ಲ ಇದರಲ್ಲಿ ನಾನು ಈಗೂ ಸತಿ ಬಿಟ್ಟಲ್ಲ, ಎಲ್ಲ ಕೈದಿಗಳು ಇದ್ದತ್ತಲ್ಲ ಅಲ್ಲಿ ಸತಿ ಹೋಗಿ ಮಾಡ್ಬೇಕನ್ನೋದು ನಂದೊಂದು ಇದೈತೆ ಆಸೆ. ಅಲ್ಲಿ ಸತಿ ಹೋಗಿ ಬರ್ತೀವಿ. ಅನಾಥಾಶ್ರಮ ಎಲ್ಲೆಲ್ಲಿ ಇದಾವೆ ಅಲ್ಲಿ ಸತಿ ಹೋಗಿ ಬರ್ತೀವಿ.
ನಮ್ಮ ಸಮಾಜದ ಪರವಾಗಿ ನಮ್ಮ ಸಮಾಜದ ಪರವಾಗಿ ನಮ್ಮ ರೇಖಾ ಮೇಡಮ್ ಅವರಿಗೆ ನಮ್ಮ ಒಂದು ಸಣ್ಣದೊಂದು ಸನ್ಮಾನ ಕಾರ್ಯಕ್ರಮ ಇದೆ.
ನಮ್ಮ ವೃತ್ತಿ ಸಮಾಜದ ಹೋಗಿದೆ. ಆಶ್ರಮದಲ್ಲೆಲ್ಲ ಹೋಗಿದ್ದು ಹೇಳ್ರಿ. ಹ್ಞೂ
ನಮ್ಮ ಸಮಾಜದ ಪರವಾಗಿ ನಮ್ಮ ಸಾಹೇಬ್ರು ಎಲ್ಲ ಮಾತಾಡಿ ಸರ್, ಎರಡು ಮಾತಾಡ್ಬೇಕಲ್ಲ, ಎಲ್ಲ ಮಾತಾಡಿ ಸರ್, ಮಾತಾಡಿ.
ಜ ಹಾಂ ಫ್ರೀ ಜನಶ್ರೀ ಯೋಗೇಶ್ ಆಶ್ರಮ ಅಲ್ಲಿ ಒಂದು, ಇಲ್ಲಿ ಕೊಟ್ರೇಶ್ವರ ಐತಲ್ರಿ, ಫೈರ್ ಇಂಜಿನ್ ಆಫೀಸ್ ಐತಲ್ಲ ಕೊಟ್ಟೂರಲ್ಲಿ, ಅಲ್ಲಿ ಹೋಗಿ ನಮ್ಮ ವೃತ್ತಿ ಮಾಡಿ ಬಂದ್ವಿ.
ಭಾರಿ ಒಳ್ಳೆಯ ಪಾಯಿಂಟ್. ನಿಮ್ಮ ಹೆಸರು?
ರವಿಕುಮಾರ್ ಮರ್ವ.
ಯಾವ?
ಇನ್ನೂ ಹೆಚ್ಚಿನ ಮಟ್ಟಿಗೆ ಇನ್ನೂ ಆಶ್ರಮಕ್ಕೆ ನಾವು ಭೇಟಿ ಕೊಡಬೇಕಂತ ನಮ್ಮಲ್ಲಿ ಮನವಿ ಐತೆ.